Good evening friends, welcome back to Pratibha Village Vlogs. ನಾವಿವತ್ತು ಪಾವ್ ಭಾಜಿ ಮಾಡಾಕತ್ತೀವಿ, ಬರ್ರಿ ಎಲ್ಲರೂ ತಿನ್ನೋಣಂತ. Evening snacks pav bhaji ಮತ್ತು ಚಹಾ ನೋಡ್ರಿ, ಬರ್ರಿ ಎಲ್ಲರೂ. ಈ ವಿಡಿಯೋ ಹೆಂಗೆ ಅನಿಸ್ತಂತ ಹೇಳ್ರಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನು ಯಾವ ಥರ ವಿಡಿಯೋ ಹಾಕ್ಬೇಕಂತ ಹೇಳ್ರಿ. ನೋಡ್ರಿ ಪಾವ್ ಭಾಜಿ ಹೆಂಗೈತಂತ ಕಮೆಂಟ್ ಮಾಡಿ ಹೇಳ್ರಿ. Thank you for watching the video.